ಹರಿ ಓಂ ನಮಸ್ತೆ. ನಮಗೆಲ್ಲರಿಗೂ ಕೂಡ ನಾವು ಸನಾತನಿಗಳು ಅನ್ನುವಂತಹ ಹೆಮ್ಮೆ ಇದೆ. ಆದರೆ ಈ ಸನಾತನಿಗಳು ಅನ್ನುವಂತಹ ಹೆಮ್ಮೆ ಹೊಂದಿದ್ರೆ ಸಾಕಾಗತ್ತಾ? ಸಾಲೋದಿಲ್ಲ. ನಮ್ಮ ಪ್ರತಿಯೊಂದು ಆಚರಣೆಗಳು ಕೂಡ ನಾವು ಏನಕ್ಕೆ ಮಾಡ್ತೀವಿ ಅನ್ನುವಂತಹ ವಿಚಾರಗಳು ನಮಗೆ ತಿಳಿದಿಲ್ಲ ಅಂತ ಹೇಳಿದ್ರೆ ನಾವು ಸನಾತನಿಗಳು ಅಂತ ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಅರ್ಥ ಇರೋದಿಲ್ಲ. ಸನಾತನ ಧರ್ಮದಲ್ಲಿ ಪ್ರತಿಯೊಂದನ್ನು ಕೂಡ ಸೂತ್ರಗಳ ಆಧಾರದ ಮೇಲೆ ಮಾಡ್ತಾ ಇದ್ದಂಥದ್ದು. ನಾವು ಪ್ರಕೃತಿಯ ಆರಾಧಕರು. sanathana dharma ಏನು ಅಂತ ಹೇಳ ಯಾರು ನಮಗೆ ಕೇಳಿದ್ರೆ, ಹಿಂದೂ ಅಂತಂದರೆ ಏನು ಅಂದರೆ ಯಾರು ಪ್ರಕೃತಿಯನ್ನು ನಿಷ್ಕಲ್ಮಶವಾಗಿ ಆರಾಧಿಸ್ತಾರೋ ಅವರು ನಿಜವಾಗ್ಲೂ ಕೂಡ ಹಿಂದೂ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಹಾಗಾಗಿ ನಾವು ಮೊದಲನೇದಾಗಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ. ನಾವು ಪೂಜೆ ಪುನಸ್ಕಾರಗಳನ್ನು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರಕೃತಿಯ ಜೊತೆ ಕನೆಕ್ಟಿವಿಟಿಯನ್ನು ನಾವು ಹೇಗೆ ಇಟ್ಟಿದ್ದೀವಿ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ. ಮೊದಲನೇದಾಗಿ ನಮ್ಮ ಮನೆಗಳಲ್ಲಿ ಅಥವಾ ನಮ್ಮ ಪೂರ್ವಿಕರು ನಮಗೆಲ್ಲ ಹೇಳ್ಕೊಟ್ಟಿರೋ ಅಂಥದ್ದೇನು, ಎರಡು ದೀಪಗಳನ್ನು ಹಚ್ಚಬೇಕು ಅಂತ. ಆ ಎರಡು ದೀಪಗಳ ಸಂಕೇತ ಏನು ಅಂತ ಹೇಳಿದ್ರೆ ಸೂರ್ಯಚಂದ್ರರ ಸಂಕೇತ. ಆ ದೀಪವನ್ನು ಹಚ್ಬಿಟ್ಟು ನಾವು ಸೂರ್ಯಚಂದ್ರರಿಗೆ ಥ್ಯಾಂಕ್ಸನ್ನು ಹೇಳಬೇಕು. ನಂತರ ನಾವು ಏನು ಮಾಡ್ತೀವಿ, ಭಗವಂತನಿಗೆ ಹೂವನ್ನು ಅರ್ಪಣೆ ಮಾಡ್ತೀವಿ. ಹೂವು ಯಾವುದರ ಸಂಕೇತ ಅಂತಂದರೆ ಪ್ರಕೃತಿಯ ಸಂಕೇತ. ಪ್ರಕೃತಿಗೆ ಆ ಹೂವನ್ನು ಇಡುವ ಮುಖಾಂತರ ನಾವು ಥ್ಯಾಂಕ್ಸನ್ನು ಹೇಳ್ತೀವಿ. ನಂತರ ಅಗರಬತ್ತಿ ಅಥವಾ ಊದುಬತ್ತಿ ಅಥವಾ ಧೂಪವನ್ನು ಹಾಕ್ತೀವಿ. ಧೂಪವನ್ನು ಏನಕ್ಕೋಸ್ಕರ ಹಾಕ್ತೀವಿ ಅಂತಂದರೆ ನಮ್ಮ ಸುತ್ತಮುತ್ತ ಇರುವಂತಹ ನಾವು ಬಳಸ್ತಾ ಇರುವಂತಹ ಆ ವಾಯುವಿಗೆ ಅಥವಾ ಗಾಳಿಗೆ ನಾವು ಧನ್ಯವಾದವನ್ನು ಹೇಳಲಿಕ್ಕೋಸ್ಕರ ಆ ರೀತಿಯಾಗಿ ಊದುಬತ್ತಿ ಅಥವಾ ಧೂಪವನ್ನು ಹಾಕುವಂಥದ್ದು. ನಂತರ ಮಂಗಳಾರತಿಯನ್ನು ಕೂಡ ಬೆಳಗ್ತೀವಿ. ಮಂಗಳಾರತಿಯನ್ನು ಏನಕ್ಕೋಸ್ಕರ ಬೆಳಗ್ತೀವಿ ಅಂತ ಹೇಳಂದರೆ ನಮಗೆ ಸಿಗ್ತಾ ಇರುವಂತಹ ಶಾಖ ಅಥವಾ ಏನು ಅಗ್ನಿ ಅಂತ ಏನಿದೆಯೋ ಆ ಅಗ್ನಿಗೆ thanks ಹೇಳಲಿಕ್ಕೋಸ್ಕರ, ನೀನು ನನಗೆ ಕೊಟ್ಟಂತಹ ಭಗವಂತ ನಿನಗೆ ಧನ್ಯವಾದ ಅಂತ ಹೇಳಲಿಕ್ಕೋಸ್ಕರ thanks ಹೇಳಲಿಕ್ಕೆ ಆ ಮಂಗಳಾರತಿಯನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಪ್ರತಿಯೊಂದು ನಮ್ಮಲ್ಲಿ ಏನು ಆಚರಣೆಗಳಿದೆಯೋ ಅದಷ್ಟನ್ನು ಕೂಡ ಭಗವಂತನಿಗೆ thanks ಹೇಳಲಿಕ್ಕೋಸ್ಕರನೇ ಮಾಡುವಂಥದ್ದು. ಪಂಚಪತ್ರೆಯಲ್ಲಿ ನಾವು ನೀರಿಟ್ಟಿರ್ತೀವಿ. ನೀರನ್ನ ಏನಕ್ಕೆ ಇಟ್ಟಿರ್ತೀವಿ ಅಂತ ಹೇಳಂದರೆ ಆ ನೀರಿಗೂ ಕೂಡ thanks ಹೇಳಲಿಕ್ಕೋಸ್ಕರ. ಇಡೀ ಪ್ರಪಂಚದಲ್ಲಿ ನಮಗೆಲ್ಲರಿಗೂ ಕೂಡ ಕುಡಿಲಿಕ್ಕೋಸ್ಕರ ಜಲ ಇದೆ, ಏನು ಬಾವಿ ಇದೆ, ಕೆರೆ ಇದೆ, ನದಿ ಇದೆ, ಈ ಎಲ್ಲದಕ್ಕೂ ಕೂಡ ಧನ್ಯವಾದವನ್ನು ಹೇಳಲಿಕ್ಕೆ ಹೇಗೆ ಸಾಧ್ಯ? ಒಂದು ಪಂಚಪಾತ್ರೆಯಲ್ಲಿ ನೀರನ್ನು ಇಟ್ಬಿಟ್ಟು ಧನ್ಯವಾದವನ್ನು ಸಮರ್ಪಣೆ ಮಾಡುವಂಥದ್ದು. ಈ ರೀತಿಯಾಗಿ ಎಲ್ಲ ಆಚರಣೆಗಳಿಗೂ ಕೂಡ ವೈಜ್ಞಾನಿಕವಾದಂತಹ ಹಿನ್ನೆಲೆ ಇದೆ, ನಾವು ಅದನ್ನು ತಿಳಿದುಕೊಳ್ಬೇಕಷ್ಟೇ. ಹಾಗಾಗಿ ಸನಾತನಿಗಳೇ, ಪ್ರತಿಯೊಂದು ನಮ್ಮ ಆಚಾರ ವಿಚಾರಗಳನ್ನು ತಿಳಿದುಕೊಳ್ಳುವ ಮುಖಾಂತರ ನಾವು ಹೆಮ್ಮೆಯಿಂದ ಸನಾತನಿಗಳು ಅಂತ ಹೇಳುವಂತಹ ಪ್ರಯತ್ನವನ್ನು ಮಾಡೋಣ. ತಿಳಿದುಕೊಳ್ಳದಲ್ಲೇ ನಿಜವಾಗ್ಲೂ ಕೂಡ ನಾವು ಸನಾತನಿ ಅಂತಂದರೆ ಯಾವುದೇ ರೀತಿಯ ಅರ್ಥವೂ ಇರೋದಿಲ್ಲ. ತಿಳಿದುಕೊಂಡು ನಾವು ಹೆಮ್ಮೆಯಿಂದ ಸನಾತನಿಗಳು ಅಂತ ಹೇಳೋಣ. ಧನ್ಯವಾದ.